ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣ ತಂದೆ ತಾಯಿಗೆ ಭಕ್ತಿಯ ಶರಣಾರ್ಥಿಗಳು. ಇವತ್ತಿನ ವಿಡಿಯೋ ವಿಶೇಷವಾದಂಥದ್ದು ಪರಮಪೂಜ್ಯ ಮಹಾ ಜಗದ್ಗುರು, ಜಗತ್ತಿನ ಮೊಟ್ಟ ಮೊದಲ ಮಹಿಳಾ ಜಗದ್ಗುರು ಪರಮಪೂಜ್ಯ ಮಾತೆ ಮಹಾದೇವಿ ತಾಯಿಯವರ ಮಾಸಕ್ರಾಂತಿ. ಈ ತಿಂಗಳು ಅವರು ಜನನವಾದಂತಹ ತಿಂಗಳು 13/3/1946ರಂದು ಜನ್ಮ ತಾಳಿದಂತಹ ಪರಮಪೂಜ್ಯ ಮಾತಾಜಿಯವರ ಕ್ರಾಂತಿಯ ವಿಚಾರಗಳನ್ನು ಬಿತ್ತಲಿಕ್ಕೆ ಇವತ್ತಿನ ದಿವಸ ಈ ಮಂತವನ್ನು, ಈ ತಿಂಗಳನ್ನು ಪ್ರಾರಂಭ ಮಾಡಿದ್ದೀವಿ. ಅವರು ಮಾಡಿದಂತಹ ಒಂದು ಅಮೋಘವಾದಂತಹ ಒಂದು ಕೃತಿಯನ್ನ ಇವತ್ತು ನಮ್ಮ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಪರಮಪೂಜ್ಯ ಮಾತಾಜಿಯವರು ಬಸವಣ್ಣವರ ವಚನಗಳನ್ನು ಬಸವ ವಚನಾಮೃತ ಅಂತಕ್ಕಂತಹ ಈ ಪುಸ್ತಕದಲ್ಲಿ 1416 ಪುಸ್ತಕ ವಚನಗಳನ್ನು ವಿಶ್ಲೇಷಣೆ ಮಾಡಿದ್ದಾರೆ. ವಚನಗಳಲ್ಲಿ ಭಾವಾರ್ಥವನ್ನು ಬರೆದಿದ್ದಾರೆ. ಜೊತೆಗೆ ಈ ವಚನ ಪುಸ್ತಕದಲ್ಲಿ, ಈ ವಚನ ಗ್ರಂಥದಲ್ಲಿ, ಈ ವಚನದ ಭಾವಾರ್ಥದಲ್ಲಿ ವಚನಾರಂಭದ ವರ್ಣಾನುಕ್ರಮಣಿಕೆ ಮತ್ತು ಕಾಂಡಗಳನ್ನು ಬರೆದಿದ್ದಾರೆ. ಪಾರಿಭಾಷಿಕ ಶಬ್ದಗಳು, ಕಠಿಣ ಶಬ್ದಗಳು ಈ ಪುಸ್ತಕದಲ್ಲಿ ಒಳಗೊಂಡಿವೆ. ಇದು ಸುವಿಧಾನ ಸುಗ್ರಂಥಮಾಲೆಯ 178ನೆಯ ಪುಷ್ಪ ಅಂತಕ್ಕಂಥದ್ದು. ಮಾತಾಜಿಯವರು ನೂರಾರು ಕೃತಿಗಳಲ್ಲಿ ಈ ಕೃತಿಯೊಂದು ಅದ್ಭುತ ಮತ್ತು ಅಮೋಘವಾದಂತು. ಇಡೀ ಬಸವಣ್ಣನವರ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರ, ವಿಶ್ವಗುರು ಬಸವಣ್ಣನವರ ಒಟ್ಟು ವಚನಗಳಿಗೆ ಭಾವಾರ್ಥವನ್ನು ಬರೆದು ಇದನ್ನು ಈ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಪರಮಪೂಜ್ಯ ಮಾತಾಜಿಯವರು ಸಮಾಜ ಸಂಘಟನೆ, ದಾರ್ಶನಿಕ ತತ್ವಜ್ಞಾನ, ಅಮೋಘವಾಣಿ ಮತ್ತು ವಿಶ್ವಧರ್ಮ ಪ್ರವಚನ, ದೇಶ ವಿದೇಶಗಳಲ್ಲಿ ಸಂಚರಿಸಿ ರಾಷ್ಟ್ರೀಯ ಬಸವ ಅಂತಕ್ಕಂತಹ ಸಂಘಟನೆ ಕಟ್ಟಿ ಈ ಜಗತ್ತಿನಲ್ಲಿ ಲಿಂಗಾಯತ ಧರ್ಮದ ಅಮೋಘವಾದಂತಹ ಒಂದು ಕ್ರಾಂತಿಯನ್ನು ಬಿತ್ತಿದಂತಹ ಪರಮಪೂಜ್ಯ ಮಾತಾಜಿಯವರು ಈ ಬಸವವಚನಾಮೃತ ಪುಸ್ತಕವನ್ನು ಅರ್ಪಿಸಿ ಈ ಜನಮಾನಸಕ್ಕೆ, ಒಂದು ಸಾಹಿತ್ಯ ಲೋಕಕ್ಕೆ, ಕನ್ನಡ ಸಾರಸ್ಯ ಲೋಕದ ಸಾಹಿತ್ಯಕ್ಕೆ ಈ ಕೃತಿಯನ್ನು ಅರ್ಪಿಸಿ ಪರಮಪೂಜ್ಯ ಮಾತಾಜಿಯವರು ನೀಡಿದ್ದಾರೆ. ಇದು ಸಿಗ್ತಕ್ಕಂಥದ್ದು ನಮ್ಮ ಬಸವ ಧರ್ಮ ಪೀಠದ ಎಲ್ಲಾ ಶಾಖೆಗಳಲ್ಲಿ ದೊರೆತಕ್ಕಂಥದ್ದು. ಈ ವಚನ ಸಾಹಿತ್ಯದ ಈ ಜಗತ್ತಿಗೆ, ಈ ನಾಡಿಗೆ ಬಸವಣ್ಣನವರ ವಚನ ಕ್ರಾಂತಿಯನ್ನ ಬಿತ್ತಲಿಕ್ಕೆ ಬಹಳ ಒಳ್ಳೆಯವಾದಂಥ ಒಂದು ಪುಸ್ತಕ ಅಂತಕ್ಕಂಥದ್ದು, ಅವರ ಮುನ್ನುಡಿ ಅಂತಕ್ಕಂಥದ್ದು. ಇದು ಪ್ರತಿಯೊಂದು ಅವರ ಜೀವನ ಚರಿತ್ರೆಯನ್ನು ಬಿತ್ತಲಿಕ್ಕೆ ಹಾಗೂ ಮಾತಾಜಿಯವರ ಬರಹ, ಅವರ ಸಾಹಿತ್ಯ, ಅವರ ವಾಕ್ಶಕ್ತಿ ಮತ್ತು ಅವರ ಸಮಾಜೋಧಾರ್ಮಿಕ ಕಳಕಳಿಯಿಂದ ಈ ಪುಸ್ತಕ ನೀಡಿದ್ದಾರೆ. ಶರಣಬಂಧುಗಳೇ, ಇದು ಬಸವಧರ್ಮ ಪೀಠ ಕೂಡಲ ಸಂಗಮ, ಬಸವಧರ್ಮ ಪೀಠದ ಮಹಾಮನೆ ಬಸವ ಕಲ್ಯಾಣ, ಜೊತೆಗೆ ಬೆಂಗಳೂರಿನ ಬಸವ ಮಹಾಮನೆಯಲ್ಲಿ ಸಿಗ್ತಕ್ಕಂಥದ್ದು, ಕುಂಬಳಗೋಡಿನಲ್ಲಿ ಸಿಗ್ತಕ್ಕಂಥ ಪುಸ್ತಕ. ಶರಣಬಂಧುಗಳು, ನಾಡಿನ ಎಲ್ಲ ಶರಣಬಂಧುಗಳು ಬಸವಣ್ಣವರ ಜೀವನ ವಚನಗಳನ್ನು, ಭಾವಾರ್ಥಗಳನ್ನು ತಿಳಿಬೇಕಾದರೆ ಈ ಪುಸ್ತಕವನ್ನು ಪರಮಪೂಜ್ಯ ಮಾತಾಜಿಯವರು ಕೈ ಬರಹದಿಂದ ಬರೆದಂಥದ್ದು. ಅಮೋಘ ಉದಾಹರಣೆಗಳ ಜೊತೆಗೆ ಅದರ ಶಬ್ದಾರ್ಥ ಮತ್ತು ವಿಮರ್ಶಕ ಮತ್ತು ವೈಜ್ಞಾನಿಕ ವಿಶ್ಲೇಷಣೆ ನೀಡಿದ್ದಾರೆ ಅಂತಕ್ಕಂಥದ್ದು. ದಯವಿಟ್ಟು ಶರಣಬಂಧುಗಳು ಪರಮಪೂಜ್ಯ ಮಾತಾಜಿಯವರು ನೀಡಿದಂಥ ಈ ಅಮೋಘ ಕೃತಿಯನ್ನು ತಾವು ಓದಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಅವರ ನೀಡಿದಂತಹ ಪುಷ್ಪವನ್ನು ತಮಗೆ ಪರಿಚಯಿಸಿದ್ದೀನಿ. ಭಕ್ತಿಯ ಶರಣಾರ್ಥಿಗಳು.